ನಮಸ್ಕಾರ ವೀಕ್ಷಕರೇ, DMS ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೌರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದ ಛತ್ರಪತಿ ಶಿವಾಜಿ ಸರ್ಕಲ್ನಲ್ಲಿ the doctor ರಾಜು ತಾಳಿಕೋಟಿ ಹಾಸ್ಯನಟ ಅವರ ಶ್ರದ್ಧಾಂಜಲಿ ಹಾಗೂ ಮೌನಾಚರಣೆಯನ್ನು ಅರ್ಪಿಸಲಾಯಿತು.
ಹೆಸರನ್ನ ದೇಶ ವಿದೇಶದಲ್ಲಿ ರಾರಾಜಿಸುವಂತೆ ಮಾಡಿದಂತ ಏಕೈಕ ವ್ಯಕ್ತಿ ಯಾರಾದ್ರೂ ಇದ್ರೆ ಒಂದು ರಂಗಕರ್ಮಿ, ಹಾಸ್ಯ ನಟ, ಕಲಿಯುಗ ಪುರುಷನೆಂದೇ ಖ್ಯಾತಿಯಾದಂತ ರಾಜು ತಾಳಿಕೋಟಿ
ಈ ಸಂದರ್ಭದಲ್ಲಿ ತಾಳಿಕೋಟೆಯ ನಾಗರಿಕ ಪರವಾಗಿ ತಾಳಿಕೋಟಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ RL Kappad ಗುರುಗಳು, ಡಾಕ್ಟರ್ ನಜೀರ್ ಅಹಮದ್ ಕೋಳ್ಯಾಳ, ಶ್ರೀ ಶಿವಶಂಕರ್ ಹಿರೇಮಠ, ಬಿಜೆಪಿ ಮುಖಂಡರು ಉಪಸ್ಥಿತರಿದ್ದರು.
ಅವರು ನಿನ್ನೆ ದಿವಸ ನಮ್ಮನ್ನು ಬಿಟ್ಟು ಅಗಲಿದ್ದಾರೆ ಅಂತ ಕೇಳಿದ ತಕ್ಷಣ ತಾಳಿಕೋಟೆ ಜನತೆಗೆ ಅಷ್ಟೇ ಅಲ್ಲ, ಇಡೀ ಚಿತ್ರರಂಗಕ್ಕೆ ಮತ್ತು ನಾಟಕ ರಂಗಕ್ಕೆ ನುಂಗಲಾರದಂತ ತುತ್ತಾಗಿ ಪರಿಣಮಿಸಿತು.
ವರದಿ DMS voice ತಾಳಿಕೋಟಿ, ನಿಮ್ಮದೇ ಧ್ವನಿ.
ರಾಜು ತಾಳಿಕೋಟಿ ಒಬ್ಬ ಮುಸ್ಲಿಂ ಸಮುದಾಯದ ವ್ಯಕ್ತಿ ಆದರೂ ಕೂಡ ಅವನು ಯಾವತ್ತೂ ಜಾತಿಯಿಂದ ಮೇಲೆದ್ದವನಲ್ಲ. ಎಲ್ಲಾ ಜಾತಿ ಜನರನ್ನ ಕೂಡಿಸ್ಕೊಂಡು ತನ್ನ ಎತ್ತರವನ್ನ ಬೆಳೆಸ್ಕೊಂಡಂತ ವ್ಯಕ್ತಿ. ಬಹಳ ಸಾಮಾನ್ಯವಾಗಿ ಅವ ತಾಳಿಕೋಟಿಗೆ ಬಂದ್ರೆ ಹೆಂಗಿರ್ತಿತ್ತಂದ್ರ, ಬಹಳ ಸಾಮಾನ್ಯರಲ್ಲಿ ಸಾಮಾನ್ಯನಾಗಿ ಒಬ್ಬ ಚಿತ್ರನಟ ಅನ್ನುವಂತ ಗರ್ವ ಅವನ ಹತ್ರ ಇರ್ತಿರ್ಲಿಲ್ಲ. ಅಂತ ವ್ಯಕ್ತಿ ಇಷ್ಟು ಇಷ್ಟು ಜಲ್ದಿ ನಮ್ಮನ್ನ ಬಿಟ್ಟು ಅಗಲಬಾರ್ದಾಗಿತ್ತು. ಅನಾರೋಗ್ಯದ ನಿಮಿತ್ತವಾಗಿದ್ರಿಂದ ಇವತ್ತು ನಮಗೆ ತಾಳಿಕೋಟೆ ಜನರಿಗೆ ಬಹಳ ಒಂದು ನುಂಗಲಾರದಂತ ತುತ್ತಾಗಿ ಪರಿಣಮಿಸಿದೆ. ದಯವಿಟ್ಟು ಅವರ ಕುಟುಂಬಕ್ಕೆ ಆ ದೇವರು ಆ ಒಂದು ದುಃಖವನ್ನ ತಡ್ಕುವಂತ ಶಕ್ತಿ ಆ ಕುಟುಂಬಕ್ಕೆ ಮತ್ತು ಅವನ ಸಹಪಾಠಿಗಳಿಗೆ ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಆಸಿ ಒಂದು ಈ ಸಂದರ್ಭದಲ್ಲಿ ಒಂದು ಮನವಿಯನ್ನು ಕೂಡ ಮಾಡ್ಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಮೀಡಿಯಾದವರು ದಕ್ಷಿಣ ಕರ್ನಾಟಕದಲ್ಲಿ ಯಾರಾದ್ರೂ ಒಬ್ಬ ಚಲನಚಿತ್ರ ನಟ, ಸಣ್ಣ ವ್ಯಕ್ತಿ ಸತ್ರ ದಿನಪೂರ್ತಿ ತೋರಿಸುವಂತ ಒಂದು ಕಾರ್ಯಕ್ರಮ ದಕ್ಷಿಣ ಕನ್ನಡದಲ್ಲಿ ಆಕೈತಿ. ಉತ್ತರ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ದೇಶ ವಿದೇಶದಲ್ಲಿ ಅತ್ಯಂತ ಪರಿಣಾಮಕಾರಿಯಾಗಿ ತನ್ನ ಜೀವನನ ಸಾಗಿಸಿದಂತ ಇಂಥ ಚಲನಚಿತ್ರ ನಟ ರಾಜು ತಾಳಿಕೋಟಿ ಅವರ ಒಂದು ಏನು ಅವರ ಅಂತ್ಯಕ್ರಿಯೆ ಐತಲ್ಲ, ಅದನ್ನ ಮೀಡಿಯಾದಲ್ಲಿ ಪ್ರಸಾರ ಮಾಡಿ ಎಲ್ಲರೂ ನೋಡ್ಲಿ. ಯಾಕಂದ್ರೆ ಇದ್ದಂತ ಸಂದರ್ಭದಲ್ಲಿ ಕಷ್ಟ ಜೀವನನ ಕಳೆದಂತ ವ್ಯಕ್ತಿ, ಅದನ್ನ ಎಲ್ಲರೂ ನೋಡ್ಲಿ, ಎಲ್ಲರೂ ಅವನ ಆತ್ಮಕ್ಕೆ ಶಾಂತಿ ಕೊಡ್ಲಿ, ಮೀಡಿಯಾದವರು ಆ ಕೆಲಸವನ್ನ ಮಾಡ್ಲಿ. ಅದೇ ರೀತಿ ಸರ್ಕಾರ ಕೂಡ ಅವನ ಒಂದು ಪುತ್ಥಳಿಯನ್ನ ನಿರ್ಮಾಣ ಮಾಡಿ ಸದಾ ಅವನ ನೆನಪು ಎಲ್ಲಾ ಜನರಿಗೆ ಉಳಿಯುವಂತೆ ಸರ್ಕಾರ ಕೂಡ, ಕರ್ನಾಟಕ ಸರ್ಕಾರ ಕೂಡ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ತಾಳಿಕೋಟೆ ಜನರ ಪರವಾಗಿ ನಾನು ಆಗ್ರಹ ಮಾಡ್ಕೋತೀನಿ.